ನಿ ಸ ರೆ ಮ ಗ ರಿ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರಿ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ N K R T V Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾದಲ್ಲಿ ನಮ್ಮ ಜೊತೆ ಇದ್ದಾರೆ ನಮ್ಮ ಡಾಕ್ಟ್ರು, ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ಗಣೇಶ್ ಕಾಸರಗೋಡು ಅವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ Sir.
ನಮಸ್ತೆ Nitish. Thank you, thank you Nitish.
Sir, ಕಳೆದ ಸಂಚಿಕೆಯಲ್ಲಿ ಮಿಂಚಿನ ಓಟ ಹಾಗೆ ಓಡ್ಕೊಂಡು ಹೊಟ್ಟೋಯ್ತು ಸಮಯ ಕೂಡ.
Yes, ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಒಂದು ಸಬ್ಜೆಕ್ಟ್ ಮಾತಾಡ್ತಿದ್ವಿ ನಾವು, ಲಾಸ್ಟಲ್ಲಿ ನಾನೇ ನಿಲ್ಲಿಸಿದೆ.
ಓಕೆ,
ಆ ಸಬ್ಜೆಕ್ಟು ಶಂಕರ್ ನಾಗ್ ಅವರು ತೀರ್ಕೊಂಡಂಥ ಘಟನೆ, ಅದರ ಬಗ್ಗೆ ಅನಂತ್ ನಾಗ್ ಅವರ ರಿಯಾಕ್ಷನ್ ಹೇಗಿತ್ತು?
ಹ್ಞೂ ಎಸ್, ಅದು ಒಂದು ಟೀಮ್. ಅದು ಅನಂತ್ನಾಗ್, ಶಂಕರ್ನಾಗ್, ರಮೇಶ್ ಭಟ್, ಆಮೇಲೆ ಜಗದೀಶ್ ಮಲ್ನಾಡ್ ಅಂತ ಒಬ್ಬ ರಂಗನಟ ಅಲ್ಲಿ ಸೇರಿಕೊಂಡಿದ್ದಾರೆ. ಆತ ಸೈಕಲಾಜಿಕಲಿ ಹತ್ತಿರ ಬರಬೇಕಾದ್ದು. ಅಂದರೆ ಅವರು ಫ್ರೆಂಡ್ಶಿಪ್ ಹೇಗಿತ್ತಂದರೆ, ಸಂಕೇತ್ ಇದೆ ಇತ್ತಲ್ಲ, ಸಂಕೇತ್ ಎಲೆಕ್ಟ್ರಾನಿಕ್ಸ್ ಅಂತೇಳಿ, ಅದು ಅಲ್ಲಿಗೆ ವರ್ಕ್ ಮಾಡ್ತಾಯಿದ್ರು ಈ ಜಗದೀಶ್ ಮಲ್ನಾಡು.
ಹೌದು,
ಈಗ ತುಂಬ ಸೀರಿಯಲಲ್ಲಿ ಮಾಡ್ತಾಯಿದ್ದಾರೆ ಜಗದೀಶ್ ಮಲ್ನಾಡು. ವರ್ಕ್ ಮಾಡ್ತಾ ಇರುವಾಗ ಈ ಆ್ಯಕ್ಸಿಡೆಂಟಲ್ಲಿ ತೀರ್ಕೊಂಡ್ಬಿಟ್ಟಿದ್ರು.
ಓ
ಆಗ ಆ ಕಟ್ಟಡವನ್ನು ಒಡೆಯುವಂಥ ಸಂದರ್ಭ ಬಂತು. ಅಂದರೆ ಫಿಲಮ್ ಚೇಂಬರ್ನ ಮೇಲಿನ ಕಟ್ಟಡದಲ್ಲಿ ಇದು ಸಂಕೇತ್ ಎಲೆಕ್ಟ್ರಾನಿಕ್ಸ್ ಇದ್ದಿದ್ದು, ಅದನ್ನು ಒಡೆಯೋ ಸಂದರ್ಭ, ಅಂದರೆ ರೆನ್ಯೂವಲ್ ಪೂರ್ತಿ ಒಡೆದು ಬೇರೆ ಬಿಲ್ಡಿಂಗ್ ಮಾಡೋದು ಅಂತ ತೀರ್ಮಾನ ಆದಾಗ ಅಲ್ಲಿ ಉಳ್ಕೊಂಡಿರೋ ಪ್ರಾಜೆಕ್ಟ್ ಇತ್ತಲ್ಲ, ಅದನ್ನು ಈ ಮನುಷ್ಯ ಹೊತ್ಕೊಂಡು ಹೋಗಿದ್ದಾನೆ.
ಸಂಕೇತ ಇತ್ತು
ತೊಗೊಂಡೋಗಿ ಶಂಕರ್ ನೆನಪು, ನಾನು ಶಂಕರ್ ನೆನಪನ್ನು ನಾವು ಯಾವತ್ತೂ ಕಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಪ್ರೊಜೆಕ್ಟರ್ ತೊಗೊಂಡು ಅಲ್ಲಿ ವಸಂತ ಲ್ಯಾಬ್ ಬಂದಿತ್ತು ಡಬಲ್ ರೋಡಲ್ಲಿ, ಬಿ ಎಸ್ ರಂಗ ಅವ್ರದ್ದು, ಅಲ್ಲಿ ಒಂದು ಥಿಯೇಟ್ರ್ ಇತ್ತು, ಅಲ್ಲಿ ಹಾಕಿದ್ದಾನೆ ಈ ಇದನ್ನು ಪ್ರೊಜೆಕ್ಟರನ್ನು ತೊಗೊಂಡೋಗಿ ಅಲ್ಲಿ ಸ್ವತಃ ತಾನೇ ಕೂತ್ಕೊಂಡು ಪ್ರೊಜೆಕ್ಟರನ್ನು ಆಪರೇಟ್ ಮಾಡಿದ್ದಾನೆ.
ಪ್ರೊಜೆಕ್ಟರ್ನ
ಅಭಿಮಾನ ಅಂದರೆ ಯಾವ ಮಟ್ಟದ್ದು ನೋಡಿ. ಆಮೇಲೆ ಅದನ್ನು ಹೊಡೆದಾಕ್ಬಿಟ್ರು, ಎಲ್ಲೋಯ್ತು ಏನು ಅಂತ ಗೊತ್ತಿಲ್ಲ. ಇವರು ಇವ್ರದ್ದೇ ಆದ ಬೇರೆ ದಾರಿಯನ್ನು ನೋಡಿಕೊಂಡ್ರು. ಜಗದೀಶ್ ಮಲ್ನಾಡ್ ಈಗ ಸೀರಿಯಲ್ಗಳಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ, ತುಂಬ ಅದ್ಭುತ ನಟ, ರಂಗನಟ ಕೂಡ. ಇದು ಒಂದು ಒಂದು ಪೋರ್ಷನ್. ಅದು ಸಾವಿನ ಬಗ್ಗೆ ಬೇರೆ ಬೇರೆ ರೀತಿಯ ಕಾಮೆಂಟ್ಗಳು ಬರಲಿಕ್ಕೆ ಶುರು ಆಯ್ತು. ಬೇಕು ಅಂತಲೇ ಯಾರೋ ಮಾಡಿದ್ದು, ಆ್ಯಕ್ಸಿಡೆಂಟ್ ಮಾಡಿಸಿದ್ದು, ಅದು ಇದು ಅಂತೇಳಿ. ಅದೇನಲ್ಲ, ಅದು ಅಲ್ಲ ಸಾವಿರ ಅವರ ಸಮಾಧಿಯಲ್ಲಿದೆ ಅಂತ ಅದು ಒಂದು ಸಮಾಧಿ, ಅದು ಇಲ್ಲ, ಸಮಾಧಿ ಅಂತ ಏನಿಲ್ಲ. ಅವರು ವಿಲ್ಸನ್ ಗಾರ್ಡನ್ ಇದರಲ್ಲಿ ಕ್ರಿಮೇಷನ್ ಆಗಿರೋದು, ಬೂದಿ ಅಷ್ಟೇ.
ಅಂತ್ಯಕ್ರಿಯೆ
ಅವ್ರು ತಗೊಂಡೋಗಿ ಅವರ ಪದ್ಧತಿಯಲ್ಲಿ ಏನೇನೋ ಕಾರ್ಯ ಮಾಡಬೇಕಿತ್ತು ಅದನ್ನು ಮಾಡಿದ್ರಷ್ಟೆ. ಆ ಶವ ಮಾತ್ರ ನೋಡಲಿಕ್ಕೆ ಆಗ್ತಾ ಇರಲಿಲ್ಲ ಆಕ್ಸಿಡೆಂಟ್ ಪೋಸ್ಟ್ನಲ್ಲಿ.
ಒಂದು ಇದು ಶೀಟ್ ಲಾರಿ, ನಿಂತ ಲಾರಿ, she ಕಬ್ಬಿಣದ ಶೀಟೆಲ್ಲ ಅಟ್ಟಿ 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 ಹಾಕಿ ಹೋಗ್ತಾ ಇರ್ತದೆ, ಅದು ಕೆಟ್ಟು ನಿಂತಿತ್ತಲ್ಲಿ. ಇವರು ಏಯ್ಟ್ ಹಂಡ್ರೆಡ್ ಗಾಡಿ, ಮಾರುತಿ ಏಯ್ಟ್ ಹಂಡ್ರೆಡ್ ಗಾಡಿ, ಆ ಗಾಡಿ ಹೋಗ್ತಾ ಇದ್ದ ಫೋರ್ಸ್ನಲ್ಲಿ ಗೊತ್ತಾಗಿಲ್ಲ, ಒಡೆದು ಬಿಟ್ಟಿದೆ.
ಮಾರುತಿ ಏಯ್ಟ್ ಹಂಡ್ರೆಡ್.
ಅದು ಆ ಶೀಟ್ ಬಂದು ತಲೆ ಕತ್ತರಿಸ್ಬಿಟ್ಟಿದೆ, ಪೀಸಾಗಿದೆ. ಇವರಿಗೆ ಕಾಲು ಮುರಿದೋಯ್ತು ಅರುಂಧತಿ ನಾಗ್ ಅವರಿಗೆ, ಮಗಳಿಗೂ ಏಟಾಯಿತು. ಸೊ ಇದೆಲ್ಲ ಟೋಟಲಿ ಅವರು Shankar Nag spot death. So ಅದರ ಎಫೆಕ್ಟ್ ಆಗಿರೋದು ಟೋಟಲಿ ಚಿತ್ರರಂಗಕ್ಕೂ ಹೌದು, ಅಂದರೆ ಒಂದು ಒಂದು ಫೋರ್ಸ್ ಹೊರಟೋಯ್ತಲ್ಲ ಅಂತೇಳಿ. ಅದಕ್ಕಿಂತ ಹೆಚ್ಚಾಗಿ ಅನಂತ್ನಾಗ್ ತುಂಬ ಫಜೀತಿ ಪಟ್ಬಿಟ್ರು. ಈ ಸಾವಿನ ಸುದ್ದಿ ಬಂದಾಗ ನಾನು ಸಂಯುಕ್ತ ಕರ್ನಾಟಕದಲ್ಲಿ ಹುಬ್ಬಳ್ಳಿ ಇದರಲ್ಲಿ ಕೆಲಸ ಮಾಡ್ತಾಯಿದ್ದೆ. ಒಂದು ಸುದ್ದಿ ಬರೀರಿ ಅಂತೇಳಿ ನಮ್ಮ ವೆಂಕಟನಾರಾಯಣ ಅವರು ಹೇಳಿದರು. ನಾನು ಬರೆದಾಗ ಟೈಟ್ಲ್ ಕೊಟ್ಟಿದ್ದೇ ಹಾಗೆ, ಸಾವಿನಲ್ಲೂ ಮಿಂಚಿನ ಓಟ ಅಂತೇಳಿ. ಫ್ರಂಟ್ ಪೇಜು ನ್ಯೂಸ್ ಬಂದಿರೋದು ಇದು ಇದು ಸಾವಿನ ಬಗ್ಗೆ. ಆಮೇಲೆ ಸಾವಿನ ನಂತರದ ಎಫೆಕ್ಟ್ ಏನಿದೆಯೋ ಅದು ಇದೆ. ಒಂದು ನನ್ನ ತಮ್ಮ ಶಂಕರ ಪುಸ್ತಕ ಬರೆದಿರೋದು, ಅದು ಒಪ್ಪೋದೇ ಇಲ್ಲ ಮನುಷ್ಯ, ಎಷ್ಟೇ ಇದು ಸೆಟ್ ಸಿಟ್ಟಿಂಗ್ ಆದರೂ ಕೂಡ ಒಪ್ಪಲಿಲ್ಲ. ಬಟ್ ಲಂಕೇಶಿಗೆ ಅದು ಸಾಧ್ಯ ಆಯಿತು ಒಪ್ಪಿಸ್ಕೊಂಡು ಬರೀಲಿಕ್ಕೆ. ನೀನು ಸುಮ್ಮನೆ ಅದಕ್ಕೆ ಶೈಲಿ, ಭಾಷಾ ಶೈಲಿ ಅದು ಇದು ಅಂತೇಳಿ ಯೋಚನೆ ಮಾಡಬೇಕಾಗಿಲ್ಲ. ನಿನಗೇನು ಮನಸ್ಸಲ್ಲಿ ಬರ್ತೋ ಅದನ್ನು ಬರೆದು ಕೊಡು, ನಾನು ಅದನ್ನು ಪ್ರಿಂಟ್ ಮಾಡ್ತೇನೆ ಅಂತ ಮಾಡಿರೋದು. ಅದಕ್ಕೆ ಒಂದು ಅವಾರ್ಡು ಕೂಡ ಆ ಪುಸ್ತಕಕ್ಕೆ ಬಂದಿದೆ. ಇದಾದಮೇಲೆ ನಮ್ಮ ಸಂಯುಕ್ತ ಕನ್ನಡದಲ್ಲಿದ್ದೆ ಅಂತ ಹೇಳಿದ್ನಲ್ಲ, ಅವರು ಒಂದು ಹದಿನಾರು ವರ್ಷದಿಂದ ನಿಂತೋಗಿದಂಥ ಕರ್ಮವೀರ ಸ್ಟಾರ್ಟ್ ಮಾಡಲಿಕ್ಕೆ ಯೋಚನೆ ಮಾಡಿದ್ದು. ಸೊ ಆಗ ನಾನು ಮತ್ತು ರವಿ ಬೆಳಗೆರೆ ಅದರ ಇನ್ಚಾರ್ಜ್ ನೋಡ್ಕೊಳ್ಳಿಕ್ಕೆ, ಅದು ಹೇಗಾದರೂ ಪರವಾಗಿಲ್ಲ, ನೀವು ಅದನ್ನು ವಾಪಸ್ಸು ರೀ ರಿವೈವ್ ಮಾಡಿ ಅಂತೇಳಿ ನಾವು ವರ್ಕ್ ಮಾಡ್ತಾಯಿದ್ವಿ ಇಲ್ಲಿ ಬೆಂಗಳೂರಿನಲ್ಲಿ. ವರ್ಕ್ ಸ್ಟಾರ್ಟ್ ಆದ್ದು ಹುಬ್ಬಳ್ಳಿಯಲ್ಲಿ, ಇಲ್ಲಿಗೆ ಶಿಫ್ಟ್ ಮಾಡಿದರು ಪ್ರಿಂಟಿಂಗ್ ಎಲ್ಲ ವ್ಯವಸ್ಥೆಗೆ ಆಗಿ. ಇಲ್ಲಿ ಅದು ಬರುವ ಮೊದಲು, ಅಂದರೆ ಮಾರ್ಕೆಟಿಗೆ ಬರೋ ಮೊದಲು ಅದಕ್ಕೊಂದು ಪಬ್ಲಿಸಿಟಿ ಬೇಕಲ್ಲ, ಒಂದು ಬರ್ತಾ ಇದೆ ಅಂತ ದಿಗ್ಗಂತ ಒಂದು ಇದು ಬರಬೇಕು.
ಹೌದು
ಅದಕ್ಕೆ ಏನು ಮಾಡೋದು ಅಂತ ನಾನು ರವಿ ಬೆಳಗೆರೆ ಮತ್ತು ಉದಯ ಮರಕಿಣಿ ಅಂತ ಹೇಳಿದ್ದು, ಫಿಲ್ಮ್ ರಿಪೋರ್ಟರ್ ಆಗಿದ್ದರು ಅವರು.
ಹೌದು ಹ್ಞೂ
ಕೂತ್ಕೊಂಡು ಚರ್ಚೆ ಮಾಡಿದಾಗ ಒಂದು ಫೋನಿನ ಕಾರ್ಯಕ್ರಮ ಮಾಡೋಣ ಅಂತೇಳಿ. ನಾನು ಈ ಘಟನೆ ಹೇಳೋದು ಯಾಕೆಂದರೆ, ಶಂಕರ್ನಾಗ್ ಸಾವಿನ ನಂತರದ ಅನಂತ್ನಾಗ್ ಹೇಗಿದ್ದಾರೆ ಅಂತ ಹೇಳಲಿಕ್ಕಾಗಿ ನಾನು ಮಾಡ್ತಾ ಇದು ಈ ವಿಷಯನ ಹೇಳ್ತಾ ಇದ್ದೀನಿ.
ಶಂಕರ್ನಾಗ್. ಹೌದು.
ಏನು ಮಾಡೋದು, ಒಂದು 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 ಫೋನಿನ ಕಾರ್ಯಕ್ರಮ ಮಾಡೋಣ ಅಂತ ನಾನೊಂದು ಸಜೆಷನ್ ಸಜೆಷನ್ ಕೊಟ್ಟೆ. ಯಾರು ಯಾರು ಅನಂತ್ನಾಗ್ ಕೇಳೋಣ ಅಂತೇಳಿ. ಅನಂತ್ನಾಗ್ ಬರಲ್ಲಪ್ಪ, ನೀವು ಅವರನ್ನೆಲ್ಲ ಕರ್ಕೊಂಡು ಹೋಗೋದು ಕಷ್ಟ ಆಗುತ್ತೆ, ಇದು ಇಷ್ಟಕ್ಕೂ ಶ್ಯಾಮರಾಯರ ಇದು ಹೋಗಿಲ್ಲ, ನಾವೇ ಡಿಸ್ಕಸ್ ಮಾಡ್ತಾ ಇರೋದು, ಅನಂತ್ನಾಗ್ ಕರ್ಕೋಣ ಅಂತ. ಇಲ್ಲ ಇಲ್ಲ ನೋಡೋಣ, ಟ್ರೈ ಮಾಡೋಣ, ಇಲ್ಲಂದರೆ ಬೇರೆ ಯಾರೋ ನಟನನ್ನು ಟ್ರೈ ಮಾಡೋಣ.
ಅಂದರೆ ಆ ಒಂದು ಸಮಯದವರೆಗೂ ಅನಂತ್ನಾಗ್ ಅವರು ಎಲ್ಲೂ ಕೂಡ ಶಂಕರ್ನಾಗ್ ಅವರ ಸಾವಿನ ಬಗ್ಗೆ ಮಾತಾಡೇ ಇರಲಿಲ್ವ?
ಇಲ್ಲ, ಮಾತಾಡಲ್ಲ ಇವತ್ತಿಗೂ ಅಷ್ಟೆ. ನಾವು ಅದನ್ನು ಹೇಳಿದ್ರೆ ಬಿಡಿ ಬೇರೆನೋ ಹಿಂಗೆ ತಪ್ಪಿಸ್ಕೊಂಡ್ಬಿಡ್ತಾರೆ ಅವರು, ಮಾತಾಡಲಿಕ್ಕಾಗಲ್ಲ, ಮಾತಾಡಿದ್ರೆ ಅಳ್ತಾರೆ ಇವತ್ತಿಗೂ ಹಾಗೆ.
ಅಂದರೆ ಎಷ್ಟು ನೋವಿರ್ಬೋದು ಅಲ್ಲ ಸರ್.
ಹೌದೌದು.
ಸೊ ನಾವು ಹೋದ್ವಿ ಮೂರು ಜನ, ನಾನು ಅದೇ ಮೆಮೋನ್ ಬ್ರದರ್ಸ್ ಅಂತೇಳಿ ಹೇಳ್ತಾಯಿದ್ದು ನಮ್ಮನ್ನು, ಮೂರು ಜನ ಹೋದ್ವಿ. ಅಲ್ಲಿ ಮಲ್ಲೇಶ್ವರದಲ್ಲಿ ಅವರ ಮನೆ ಇತ್ತಾಗ, ಆ ಮನೇಲಿ ಹೋಗಿ ಮಾತಾಡಿ ಮಾತಾಡ್ಬಿಟ್ಟು ಒಪ್ಕೊಂಬಿಟ್ರು. ಎರಡು ಎರಡು ಕಂಡೀಷನ್ ಹಾಕಿದರು. ಒಂದು, ಕಾಂಟೆಸಾ ಕಾರ್ ಇರಬೇಕು ಅಂತ
ಏನಕ್ಕೆ
ಹೇಳ್ತೀನಿ, ಅದು ಒಂದು ಕಂಡೀಷನ್. ಇನ್ನೊಂದು, ಅದರ ಎಲ್ಲ ಖರ್ಚು ನಾನು ನೋಡ್ಕೋಬೇಕು ಅಂತ.
ಅಂದರೆ ಆ ಪ್ರೋಗ್ರಾಮ್ದ
ಅಲ್ಲ, ಕಾರು ಬಾಡಿಗೆ ಇರಲಿ, ಅದರ ಡೀಸೆಲ್ ಇರಲಿ, ಇದು ಇದೆಲ್ಲ.
ಕಾರಿಂದು?
ಆಮೇಲೆ ಅಲ್ಲಿ ಹೋಟೆಲ್ ಖರ್ಚು ಕೂಡ ನಾನು ನೋಡ್ಕೊಳ್ತೇನೆ, ನಿಮ್ಮದು ಏನಿಲ್ಲ ಅಂತೇಳಿ. ಯಾರು ಒಪ್ಪದಿರ್ತಾರೆ, ಯಾವ ಮ್ಯಾನೇಜ್ಮೆಂಟ್ ಅಲ್ವಾ, ನಾನೇ ಕೊಡ್ತೇನೆ ಅಂತ ಹೇಳುವಾಗ ಎಸ್ ಒಪ್ಕೊಂಡೆ.
ನಿಜವಾಗ್ಲೂ ಸರ್, ಹೌದು.
ಕಾಂಟೆಸಾ ಕಾರ್ ಯಾಕೆಂದರೆ ಅದರ ಬಾನೆಟ್ ತುಂಬ ಉದ್ದ ಇದೆ, ಅದು ಜಸ್ಟ್ ಸೈಕಲಾಜಿಕಲ್ ಅಷ್ಟೇ.
ಹಾಂ ಹೌದು.
ಎಷ್ಟೇ ಫಾಸ್ಟಲ್ಲಿ ಆ್ಯಕ್ಸಿಡೆಂಟ್ ಆದರೂ ಕೂಡ ಇಲ್ಲಿವರೆಗೆ ಬರಲ್ಲ ಅದಂತ. ಅದು ನಾನು ನಾನು ಕೇಳಿದೆ ಅನಂತನಾಗ್ ಅವ್ರ ಹತ್ರ, ಯಾಕೆ ಸರ್ ಇದು ಕಾಂಟೆಸಾ ಕಾರೇ ಬೇಕು ಅಂತ ಯಾಕೆ ಅಷ್ಟೊಂದು ಹೇಳಿದ್ದೀರಿ ಅಂತೇಳಿ.
ಅಂದರೆ
ಇಲ್ಲ ಇಲ್ಲ, ಇದು ಈ ಕಾರಣಕ್ಕೆ ನನಗದು ಅದು ಆಗುತ್ತೆ ಅಂತ ಹೇಳಲ್ಲ, ಆಗದೆ ಆಗದೆ ಇರ್ ಇರ್ಬೋದು, ಬಟ್ ಅದೊಂದು ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿ ಇದೆಯಲ್ಲ, ಆ ಕಾರಣಕ್ಕೆ ಅದು ಇರಲಿ ಅಂತೇಳಿ ನಾನು ಒಪ್ಕೊಂಡಿದ್ದೀನಿ ಅಂತ ಅನಂತನಾಗ್ ಹೇಳಿದೆ.
ಸರ್, ಅಂದರೆ ಇದಕ್ಕೆ ಮುಂಚೆ ಅನಂತ್ನಾಗ್ ಅವರು ಎಲ್ಲೇ ಓಡಾಡಿದ್ರು ಅಂದರೆ ಈ ಕಾರಲ್ಲಿ ಹೋಗಬೇಕು ಅಂತಂದರೆ ಆ ಒಂದು ಭಯ ಇತ್ತ ಅವ್ರ ಮನಸ್ಸಲ್ಲಿ?
ಇತ್ತು ಸಿಕ್ಕಾಪಟ್ಟೆ. ಅದು ಯಾರಿಗಾದರೂ ಇರುತ್ತೆ. ಒಂದು ಸಲ ಆ್ಯಕ್ಸಿಡೆಂಟ್ ಆದವರಿಗೆ ಅದು ಭಯ ಲೈಫ್ ಪೂರ್ತಿ ಇದ್ಬಿಡ್ತದೆ. ಅದು ಆ ಭಯ ಭಯ ತಾನು ತನಗೆ ಆ್ಯಕ್ಸಿಡೆಂಟ್ ಆಗೋಕ್ಕಿಂತ ಹೆಚ್ಚಾಗಿ ತನ್ನ ತಮ್ಮ ತೀರ್ಕೊಂಡಿರೋದು ಎಫೆಕ್ಟ್ ಇದೆಯಲ್ಲ, ಅದು ಮಾನಸಿಕವಾಗಿ ಅವರನ್ನು ತುಂಬ ಡಿಸ್ಟರ್ಬ್ ಮಾಡಿಬಿಡ್ತು. ಸೊ ಹೊರಟ್ವಿ, ಕಾರಾಯಿತು, ಇದಾಯಿತು, ಶ್ಯಾಮರಾಯರು ಒಪ್ಪಿಗೆ ಕೊಟ್ಟರು, ಅವರನ್ನು ಕರ್ಕೊಂಡು ಹೊರಟ್ವಿ. ಸೀದಾ ಇಲ್ಲಿ ಅವರ ಮಲ್ಲೇಶ್ವರದಿಂದ ಹೀಗೆ ಹೋಗಿ ಈ ಕಡೆ ಬ ಗುಟ್ಟಹಳ್ಳಿಯಲ್ಲಿ ಹೋಗಿ ಈ ರೋಡಲ್ಲಿ ಹೋಗಬೇಕಾಗಿತ್ತು. ಬಟ್ ಕಾರು ರೈಟಿಗೆ ಟರ್ನ್ ಆಯಿತು. ನಮ್ಗೆ ಗೊತ್ತಾಗಲ್ಲ ಏನು ಏನು ಅಂತೇಳಿ. ಸುಮಾರು ಒಂದು ಹನ್ನೆರಡು ಗಂಟೆ, ಬನ್ನಿ ಸುಮ್ಮನೆ ಕೂತ್ಕೊಳ್ಳಿ ಅಂತೇಳಿ ಕರ್ಕೊಂಡೋಗಿ ಅಶೋಕ ಹೋಟ್ಲಿಗೆ ಹೋದ್ವಿ. ಅಲ್ಲಿ ಅಶೋಕ ಹೋಟ್ಲು ತಾನೆ, ಅಲ್ಲಿ ಅಲ್ಲಿ ಹೋದ್ವಿ.
ಹೌದು.
ಅಲ್ಲಿ ಹೋದಾಗ ಒಂದು ಊಟದ ವ್ಯವಸ್ಥೆ ಎಲ್ಲ ಮಾಡ್ಕೊಂಡು, ಅದಕ್ಕಿಂತ ಮೊದಲು ಚಿಲ್ಡ್ ಬೀರ್ ಅಂತೇಳಿ ಅದು ಕುಡ್ಕೊಂಬಿಟ್ರು. ಸೊ ಇನ್ನು ಹೊರಡೋಣ ಫಾರ್ಮ್ ಇದಕ್ಕೆ ಬಂದರು ಅವರು. ಮುಂದೆ ಅವರು ಕೂತ್ಕೊಂಡು, ಇಲ್ಲಿ ಮೂರು ಜನ, ನಾವು ಹಿಂದೆ ಕೂತ್ಕೊಂಡ್ರು, ಡ್ರೈವರ್, ಕಾರು ಹೊರಟೋಯ್ತು. ಹೊಡ್ತಾ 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 ರಂಗಗೀತೆ, ಮತ್ತೆ ಶಂಕರ್ ನಾಗ್ ಜೊತೆ ಆ್ಯಕ್ಟ್ ಮಾಡಿದ್ದು ನಾಟಕದ್ದು ರಂಗಗೀತೆನೇ ಜೋರಾಗಿ ಅವರು ಹೇಳ್ತಾ ಇದ್ದರು. ಕೈಲೊಂದು ಪುಸ್ತಕ ಇದ್ದೇ ಆಯಿತು, ಯಾವೊಂದು ಯಾವ ಪುಸ್ತಕ ಅಂತ, ಒಂದು ಇಂಗ್ಲೀಷ್ ಪುಸ್ತಕ ಯಾವತ್ತಿದ್ದರೂ ಅಂತ ಕೈಯಲ್ಲಿರುತ್ತೆ ಹೊರಗೆ ಟೂರು ಟ್ರಾವೆಲ್ ಮಾಡುವಾಗ. ಹೋಗ್ತಾ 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 ಅಲ್ಲಿ ಶಿರಾ ದಾಟ್ತು, ಆ ಕಡೆ ಹೋಗಿ ಮುಂದೆ ಮುಂದೆ ಹೋದಾಗ ಆನಗೋಡು ಅಂತ ಒಂದು ಜಾಗ ಇದೆ. ಅಲ್ಲಿ ಕಾರು ನಿಲ್ಲಿಸ್ಲಿಕ್ಕೆ ಹೇಳಿದರು. ನಮಗೆ ಗೊತ್ತಾಗಿಲ್ಲ ಏನು ಯಾಕೆ ನಿಲ್ಲಿಸೋದಕ್ಕೆ ಅಲ್ಲಿ ಅಂತ. ಆನಗೋಡು ಅಂತೇಳಿ ನಮ್ಗೆ ಗೊತ್ತಿಲ್ಲ, ಎಲ್ಲಿ ಬೋರ್ಡು ಗಿಡ ಏನಿರಲಿಲ್ಲ, ಒಂದು ಹೈವೇ ಅಷ್ಟೇ, ಆಗಿನ ಹಳೆ ಹೈವೇ. ಈಗೆಲ್ಲ ಎಲ್ಲ ವ್ಯವಸ್ಥೆ ಇದೆ ಅಲ್ಲಿ. ಅಲ್ಲಿ ಒಂದು ಪಾರ್ಕ್ ಬಂದಿದೆ, ಆನಗೋಡು ಪಾರ್ಕೆಲ್ಲ. ನಿಲ್ಲಿಸಿದ್ರು, ನಾವು ಸೈಡ್ ಬಂದ್ವಿ. ಏನೋ ಸೈಡಲ್ಲಿ ಹೋಗಿ ಏನು ರೆಸ್ಟ್ ತೊಗೋಬೇಕಾ ಅಂತ ನಾವು ಯೋಚನೆ ಮಾಡಿದರೆ ಸೀದಾ ಹೋದರು ಅವ್ರ ಪಾಡಿಗೆ.
ಸರ್, ಯಾಕೋ ನೋಡಿದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಕತೆ ಕೇಳೋಕ್ಕೆ, ಕುತೂಹಲ ಜಾಸ್ತಿ ಆಗುತ್ತೆ.
ತುಂಬ ಸೀರಿಯಸ್ ಆದ ಮಾತುಕತೆ. ಎಲ್ಲೋ ನಾವು ಆರಾಮಾಗಿ ಯಾವುದು ಮಿಂಚಿನ ಓಟ ಸಿನಿಮಾದ ಬಗ್ಗೆ ಆ ಜೋಕ್ ಅದೆಲ್ಲ ಮಾತಾಡ್ತಾ ಬಂದರೆ ಇದು ಸಿ ತುಂಬ ಸೀರಿಯಸ್ ಆದ ವಿಷಯ.
ಹೌದು,
ಯಾಕಂದರೆ ಒಂದು ಸಾವಿನ ಬಗ್ಗೆ ಮತ್ತು ಅವರ ಅಣ್ಣನ ಎಕ್ಸ್ಪೀರಿಯನ್ಸ್ ಬಗ್ಗೆ, ಅದನ್ನು ನಾವು ನೋಡಿ ಕಣ್ಣಾರೆ ನೋಡಿ ಅದು ಅನುಭವಿಸಿದ ಬಗ್ಗೆ, ಅದರ ಬಗ್ಗೆ. ಕಾರು ಕಾಂಟೆಸ್ಟ ಕಾರು ಅಲ್ಲಿ ನಿಂತು ಆನಗೋಡಿನಲ್ಲಿ, ನಮಗೆ ಆಕ್ಸಿಡೆಂಟ್ ಆದ ಜಾಗ ಅಂತ ಗೊತ್ತಿರಲಿಲ್ಲ. ಇಲ್ಲಿ ಇಳಿ ಇಳಿಯುವಾಗಲೇ ಹೇಳಿದರು, ಇದು ಅಣ್ಣ ತಮ್ಮ ಶಂಕರ್ನಾಗ್ ತೀರ್ಕೊಂಡ ಜಾಗ, ಆಕ್ಸಿಡೆಂಟ್ ಆದ ಜಾಗ ಅಂತೇಳಿ. ಆಗ ನಮ್ಗೆ ಗೊತ್ತಾಯ್ತು ಇದು ಯಾಕೆ ಇದು. ಸೀದಾ ಹೋದರು, ಹೋಗಿ ಅಲ್ಲಿ ಮಣ್ಣು ಇದೆಯಲ್ಲ, ಮಣ್ಣನ್ನು ತೆಗೆದರು. ಗೊಣಗ್ತಾ ಇದ್ದಾರೆ ಶಂಕರ್ನಾಗ್ ಹೆಸರನ್ನು. ಮಣ್ಣು ತೆಗೆದುಬಿಟ್ಟು ಹೀಗೆ ಹಿಡ್ಕೊಂಡು ಇಲ್ಲಿಂದ ಉದುರಿಸಿದ್ರು. ಈ ಜಾಗ ನನ್ನ ತಮ್ಮ ತೀರ್ಕೊಂಡ ಜಾಗ, ಆಕ್ಸಿಡೆಂಟ್ ಆದಾಗ ಆಕ್ಸಿಡೆಂಟ್ ಆದಾಗ ಆ ಗಳಿಗೆಯಲ್ಲಿ ಅವನು ಎಷ್ಟು ನೋವು ಪಟ್ಟನೋ ಏನೋ ಗೊತ್ತಿಲ್ಲ ಅಂತೇಳಿ ಕಣ್ಣೀರು ಕಣ್ಣು ಬರ್ತಾ ಬಡ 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 ನೀರು ಬರ್ತಾಯಿದೆ. ಅನಂತನಾಗ್ ಅಳೋದನ್ನು ನಾವು ಸಿನಿಮಾದಲ್ಲಿ ನೋಡಿರ್ತೀವಿ, ರಿಯಲ್ ಆಗಿ ನಾವು ನೋಡಿದವರು ನಾವು ಮೂವರು. ಮಣ್ಣಾಯ್ತು, ಅಲ್ಲಿ ಬಿಟ್ಟರು, ಕೈ ಒರೆಸ್ಕೊಂಡ್ರು, ಈಗ ಬಂದರು. ಇದು ಈ ಜಾಗ ಶಂಕರ ಎಲ್ಲಿದೆಯೋ ಇಲ್ಲೆಲ್ಲೋ ಇದೆಯೋ ಅಂತೇಳಿ ಹೇಳಲಿಕ್ಕೆ ಶುರು ಮಾಡಿದ್ರು. ಆಮೇಲೆ ಆ ಆಕ್ಸಿಡೆಂಟ್ ಆಗುವ ಹಿಂದಿನ ದಿನ, ಹಿಂದಿನ ಗಂಟೆಗಳ ಕೆಲವು ವಿಧಾನ, ಒಂದು ಪಾರ್ಟಿ ನಡೀತಾ ಇತ್ತು. ಆ ಪಾರ್ಟಿ ನಡೆದಾಗ ಅರ್ಧದಿಂದ ಅನಂತನಾಗ್ ಹೊರಟ್ರು ಈ ಕಡೆ, ನಾನು ಮನೆಗೆ ಹೋಗ್ತೀನಿ, ನೀನು ಲೋಕಪ್, ಅವರು ಹೋಗಬೇಕಾದ ಜಾಗ ಲೋಕಾಪುರ. ಲೋಕಾಪುರದಲ್ಲಿ ಜೋಕುಮಾರ ಸ್ವಾಮಿ ನಾಟಕದ ನೆಕ್ಸ್ಟ್ ಡೇ ಇಮ್ಮಿಡಿಯೇಟಾಗಿ ಮುಹೂರ್ತ, ಅದಕ್ಕೆ ಅಟೆಂಡ್ ಆಗಬೇಕಾದ್ದು ಶಂಕರ್ನಾಗ್ ಮತ್ತು ಅರುಂಧತಿ ನಾಗ್. ಇವರು ಮನೆಗೆ ಹೋದರು, ನೀವು ಅದನ್ನು ಮುಗಿಸ್ಕೊಂಡು ಬನ್ನಿ ಅಂತೇಳಿ. ಆದರೆ ಈಗ ಹೋಗಬೇಡ, ಬೆಳಿಗ್ಗೆ ಹೋಗು, ನಾಲ್ಕು ಗಂಟೆಗೆ ಬೇಕಿದ್ರೆ ಎದ್ದು ಹೋಗು, ರಾತ್ರಿ ಹೋಗಬೇಡ ಅಂತೇಳಿ. ಬಟ್ ಅವಸರ ಮಾಡಿದ್ದು ಅರುಂಧತಿ ನಾಗ್, ಹೋಗೋಣ ಅಂತೇಳಿ. ಏ ಹೋಗೋಣ ಹೋಗೋಣ ಏನಾಗುತ್ತೆ.
ಹೋಗ್ಲೇಬೇಕು.
ಸೊ ಅದು ಎಡವಟ್ಟಾಯಿತು ಅಂತೇಳಿ ಅದು ಆ ಇದನ್ನು ತೊಗೊಂಡು ಬ್ಯಾಕ್ಗ್ರೌಂಡು ಫ್ಲ್ಯಾಶ್ ಬ್ಯಾಕ್ನಲ್ಲಿ ತೊಗೊಂಡು ಅನಂತನಾಗ್ ಹೇಳಲಿಕ್ಕೆ ಶುರು ಮಾಡಿದ್ರು. ಅದು ಆಕೆ ಯಾ ಅದು ಯಾವ ಕಾರಣಕ್ಕೆ ಆ ಟೈಮು ಕೂಡಿ ಬಂತೇನೋ ಗೊತ್ತಿಲ್ಲ, ನನ್ನ ತಮ್ಮ ಹೋಗ್ಬಿಟ್ಟ, ತಮ್ಮ ಹೋಗ್ಬಿಟ್ಟ ಅಂತೇಳಿ ಬಂದು ಹಾಗೆ ಕೂತ್ಕೊಂಡು ಡಲ್ಲಾಗಿದ್ದರು. ರೈಟ್ ರೈಟ್ ಅಂದೆಲ್ಲ ಗಾಡಿ ಹೊರಟು. ಆಮೇಲೆ ಅವರು ಮೂಡಿಗೆ ಬರಲೇ ಇಲ್ಲ, ಅಳ್ತಾಯಿದ್ರು. ಸೊ ನಾವೇನಾದರೂ ತಿಳ್ಕೊಳ್ತೇವೆ ಏನೋ ಅಂತ ಹಿಂದೆ ಇನ್ನು ನಮ್ಮೂರು ಜನ ಕೂತ್ಕೊಂಡಿದ್ದೀವಲ್ಲ ಅಂಥೇಳಿ ಒಂದು ಪುಸ್ತಕ ತೊಗೊಂಡ್ರು. ಸುಮ್ಮನೆ ಪುಸ್ತಕ, ಅದು ಸುಮ್ಮನೆ ಆ್ಯಕ್ಟಿಂಗ್ ಅಷ್ಟೇ, ತೊಗೊಂಡು ಹುಬ್ಬಳ್ಳಿಯನ್ನು ಹೊಂಟಿದ್ರು.
ಮನಸ್ಸಲ್ಲಿ ಆ ಒಂದು ದುಃಖ ಹಾಗೇ ಇತ್ತು.
ತುಂಬ ಅಲ್ಲ, ಅದು ಇಷ್ಟು ವರ್ಷದಿಂದ ಹೇಳ್ಕೊಂಡು ಬಂದು ಈಗಲೂ ಅನಂತನಾಗ್ ಹಾಗೇ ಇದ್ದಾರೆ, ಅದೇ ಮೂಡಿನಲ್ಲೇ ಇದ್ದಾರೆ.
ಅಂದ್ರೆ ಜೀವಕ್ಕೆ ಜೀವ ಆಗಿದ್ದು. ಅವ್ರ ಫ್ರೆಂಡ್ಸು ಫ್ರೆಂಡ್ಸ್ ಅದು ಸೋದರರಲ್ಲ ಅವರು, ಬ್ರದರ್ಸ್ ಅಲ್ಲ, ಫ್ರೆಂಡ್ಸು ಅಲ್ಲ, ಎಲ್ಲ ಒಟ್ಟು ಸೇರಿದ ಒಂದು ಅನುಬಂಧ ಅವ್ರದ್ದು. ಅದು ವಿಶೇಷ ಬ್ರದರ್ಸ್ ಅವರು. ಅಲ್ಲಿ ಹೋದ್ವಿ, ರಾತ್ರಿ ಸಂಜೆ ಆಯಿತು. ಸೊ ಉಳ್ಕೋಬೇಕಲ್ಲ, ಅಲ್ಲಿ ಉಣಕಲ್ ಕೆರೆಯ ಪಕ್ಕದಲ್ಲಿ ನವೀನ್ ಹೋಟೆಲ್ ಇದೆ. ಅಲ್ಲಿ ಹುಬ್ಳಿಗೆ ಹೋದಾಗ ಅನಂತನಾಗ್ ಉಳ್ಕೊಳ್ಳುವಂಥ ಜಾಗ. ಸೊ ಹೋದಾಗ welcome ಮಾಡಿದ್ರು ಅಲ್ಲಿ ಮ್ಯಾನೇಜ್ಮೆಂಟ್ನವರು, ನಮಗೆ ರೂಮು ಎಲ್ಲ ಇದು ಮಾಡಿದರು. ಸೊ ಸೊ ಊಟ ಊಟ ಟೈಮ್ ಆಯಿತು ರಾತ್ರಿ. ಊಟ ಟೈಮ್ ಆದರೆ ಊಟ ಊಟ ಕೂತ್ಕೊಂಡ್ವಿ ಇಲ್ಲಿ. ನಾನು, ರವಿ ಬೆಳಗೆರೆ, ಉದಯ್ ಮರಕಿಣಿ ಮತ್ತು ಅನಂತ್ನಾಗ್ ಎದುರು ನಾವಿಲ್ಲಿ ಕೂತ್ಕೊಂಡಿದ್ವಿ. ಸೊ ಊಟದ ಜೊತೆ ಗುಂಡಿನ ಸರಬರಾಜೆಲ್ಲ ಆಯಿತು. ಕುಡಿತಾ ಕುಡಿತಾ ಸೊ ನಾನು ಆ ಮುಖವನ್ನು ಅನಂತ್ನಾಗರಲ್ಲಿ ನಾನು ಯಾವತ್ತೂ ನೋಡಿಲ್ಲ. ಕುಡಿತಾ ಇದ್ದಕ್ಕಿದ್ದಾಗೆ ಶಂಕರ್ನಾಗ್ ಜ್ಞಾಪಕ ಆದ ಅವ್ರಿಗೆ. ಏನಾಯಿತು ಗೊತ್ತಿಲ್ಲ, ಅದು ಒಂದು ಒಂದು ಬಾಟ್ಲನ್ನು ತೆಗೆದು ಆ ಕಡೆ ಇದು ಮಾಡಿಬಿಟ್ರು. ಎಲ್ಲ ಅಲ್ಲಿ ಎಲ್ಲೇ ಬಾ ಇದರಲ್ಲಿ ಆ ಜಾಗದಲ್ಲಿ ಕೂತ್ಕೊಂಡಿದ್ದಾರೋ ಅವರೆಲ್ಲ ಗಮನ ಈ ಕಡೆ ಬಂತು. ಆದರೂ ಅವರಿಗೆ ಸಮಾಧಾನ ಆಗಿಲ್ಲ. ಏನೋ ಮಾಡ್ಬೇಕಂದ್ರೆ ಅದರ ಮೇಲೆ ಬಟ್ಟೆ ಹಾಕಿರ್ತಾರಲ್ಲ ಟೇಬಲ್ ಮೇಲೆ, ಅದನ್ನು ಸರ್ರ ಅಂತ ಎಳೆದ್ಬಿಟ್ರು. ಇಡೀ ಅದ್ರ ಮೇಲೆ ಏನಿತ್ತು ಎಲ್ಲ ಕೆಳಗೆ ಬಿತ್ತು. ಹುಡುಗರೆಲ್ಲ ಓಡ ಓಡ್ಕೊಂಡು ಓಡ್ಕೊಂಡು ಈಗಲೂ ಕಣ್ಣು ದೃಶ್ಯ, ಆ ದೃಶ್ಯ ನನ್ನ ಕಣ್ಣಿನಲ್ಲಿದೆ ನಿನ್ನೂ ಕೂಡ. ಓಡ್ಕೊಂಬಂದರು ಇವರು ಎದ್ದು ನಿಲ್ಲಕ್ಕೆ ಟ್ರೈ ಮಾಡಿದರು.
ಅಂದರೆ ಆ ಒಂದು ಫ್ರಸ್ಟ್ರೇಷನ್.
ತುಂಬ ತಮ್ಮನ ಮೇಲೆ ಅತಿಯಾದ ಪ್ರೀತಿ
ಸರಿಗ ನಾವು ನೋಡ್ತಿರ್ತೇವೆ, ಕೆಲವೊಂದು ಉದಾಹರಣೆಗಳು ಸಿಗುತ್ತೆ. ಯಾರೋ ಒಬ್ಬರು ತುಂಬ ಹತ್ತಿರದಲ್ಲಿ ಬೇಕಾಗಿರೋರು ತೀರ್ಕೊಂಡಾಗ ಎಷ್ಟೋ ಜನ ಕಣ್ಣೀರ ಕಣ್ಣೀರೇ ಹಾಕಲ್ಲ, ಹಾಗೆ ಎದ್ಬಿಡ್ತಾರೆ. ಆ ನೋವು, ಆ ನೆನಪು ಆ ಮನಸ್ಸಲ್ಲಿ ಹಾಗೇ ಇರುತ್ತೆ. ಯಾವುದೋ ಒಂದು ಸಲ ಅವ್ರು ಅತ್ತಾಗಲೇ ಅವ್ರಿಗೊಂದು ರಿಲೀಫ್ ಸಿಗುತ್ತೆ, ಮನಸ್ಸಿಗೆ ಒಂದು ಮುದಾಗುತ್ತೆ ಆಮೇಲೆ ಮನಸ್ಸು.
ಸ್ಫೋಟ ಆಗುತ್ತೆ. ಹೌದು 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 ಖಂಡಿತ.
ಸೊ ಇದು ಹಾಗೆ ಅನಿಸುತ್ತೆ ಅನಂತ ಅವರು.
ಅನಂತ್ನಾಗ್ ಆ ಮುಖವನ್ನು ನಾನು ನೋಡಿಲ್ಲ. ಎದ್ದು ನಿಲ್ಲಿಕ್ಕಾಗಲ್ಲ ನಿಲ್ಲಿಕ್ಕಾಗಲ್ಲ ಅಷ್ಟು ಹೆಚ್ಚು ಕುಡ್ದಿಲ್ಲ ಅವರು. ಆದರೂ ಟೆನ್ಷನ್ ಇದೆಯಲ್ಲ, ಅದು ಅವರನ್ನು ಪೂರ್ತಿ ಬಲಹೀನರನ್ನಾಗಿ ಮಾಡ್ತದೆ, ನಿಂತ್ಕೊಳ್ಳಿಕ್ಕಾಗಲ್ಲ. ಮತ್ತು ಹುಡುಗರೆಲ್ಲ ಬಂದರು, ಅವರನ್ನು ಕರ್ಕೊಂಡು ರೂಮಿಗೆ ಬಿಟ್ಟರು. ಸೊ ನಾವು ನಮ್ಮ ಪಾಡಿಗೆ ರೂಮಿಗೆ ಹೋದ್ವಿ. ಇದು ಅವತ್ತು ಅಲ್ಲಿ ನಡೆದಿರೋದು. ಹೋಗಿರೋದು ಫೋನಿನ ಕಾರ್ಯಕ್ರಮಕ್ಕೆ, ಕರ್ಮವೀರ ನೆಪ. ಮಾರನೇ ದಿವಸ ಈ ಅನಂತನಾಗೆ ಅಲ್ಲ,
ಮತ್ತು
ಫ್ರೆಶ್ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಅದೆಲ್ಲ ಏ ಏ ಹೋಗೋಣ ಹೋಗೋಣ ಅಂದರೆ ಅಲ್ಲಿಗೆ ಹೋಗಿ ಸುಮಾರು ಒಂದು ನಾಲ್ಕು ಸಾವಿರ ಕಾಲ ಏನೋ ಮೂರು ಸಾವಿರ ಕಾಲು ಅಟೆಂಡ್ ಮಾಡಿದ್ದಾರೆ. ಫೋನ್ ಫೋನಿನ ಕಾರ್ಯಕ್ರಮ ಫೋನಿನ ಕಾರ್ಯಕ್ರಮದಲ್ಲಿ ಅಟೆಂಡ್ ಮಾಡಿದ್ದಾರೆ.
ಮೂರು ಸಾವಿರ ಕಾಲು ಅನಂತ್ನಾಗ್ ಅವರು
ಅದಕ್ಕೆ ಕರೆಕ್ಟಾದ ಉತ್ತರ ಕೊಟ್ಟಿದ್ದಾರೆ. ಒಂದು ಏಳೆಂಟು ಗಂಟೆ ಬೆಳಗಿಂದ ಹತ್ತು ಗಂಟೆಯಿಂದ ಕಂಟಿನ್ಯೂಸ್ ಮಾತಾಡ್ತಾ ಹೋಗಿದ್ದಾರೆ. ಖುಷಿಯಲ್ಲಿ ಮಾತಾಡಿದ್ದಾರೆ. ಏನು ನಿನ್ನೆ ರಾತ್ರಿ ನಡೆದಿದ್ದು ಏನು ಅಂತ ಅವ್ರಿಗೆ ಗೊತ್ತಿಲ್ಲ, ನಮಗೆ ನಮಗೆ ಗೊತ್ತಿದೆ.
ಸೊ ಅಂತ ಅನಂತ್ನಾಗ್ ಅದನ್ನೊಂದು ಕವರ್ ಸ್ಟೋರಿ ಎಲ್ಲ ಮಾಡಿ ದೊಡ್ಡದಾಗಿ ಹಾಕ್ಕೊಂಡಿದ್ವಿ. ಅದು ಕರ್ಮವೀರದಲ್ಲೇ ಪ್ರಿಂಟ್ ಮಾಡಿದ್ವಿ ಅನಂತ್ನಾಗ್ ಇದು ಅಂತೇಳಿ ಅವ್ರ ಸಿಗ್ನೇಚರ್ ಎಲ್ಲ ಹಾಕಿ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಅದು, ಅದು ಐಟಮೇ ಚೆನ್ನಾಗಿತ್ತು. ಅಲ್ಲಿಯ ಪ್ರಶ್ನೆಗಳು ಏನು, ಇವರು ಕೊಟ್ಟ ಉತ್ತರ ಏನು, ಹೆಚ್ಚಿನ ಪ್ರಶ್ನೆಗಳು ಅನ ಶಂಕರ್ನಾಗ್ ಬಗ್ಗೆನೇ ಬಂದಿರೋದು.
ಹೌದು.
ಅದು ಮಿಂಚಿನ ಓಟದ ಬ್ಯಾ ಬ್ಯಾಕ್ಗ್ರೌಂಡ್ನಲ್ಲಿ ಇವರು ಉತ್ತರ ಹೇಳ್ತಾ ಹೋದರು. ಕೆಲವು ಪ್ರಶ್ನೆ ಬಂದಾಗ ಸ್ವಲ್ಪ ಅವಾಯ್ಡ್ ಮಾಡಿದರು. ಅದು ಮತ್ತೆ ಮತ್ತೆ ಬರ್ತಾ ಬರ್ತಾ ಅಲ್ಲೇ ನಾವು ಫಿಲ್ಟ್ರ್ ಮಾಡಲಿಕ್ಕೆ ಶುರು ಮಾಡಿದೆವು. ಅನಂತ್ನಾಗ್ಗೆ ಕೊಡೋ ಕಾಲ್ ಇದೆಯಲ್ಲ, ಅದು ಫಿಲ್ಟ್ರ್ ಮಾಡಿ ಕೊಡಲಿಕ್ಕೆ ಶುರು ಮಾಡಿದೆವು. ಅಷ್ಟು ಕಾಲ್ಗಳು ಬಂದಷ್ಟು.
ಅಂದರೆ ಇವಾಗ ಯಾರೇ ಒಂದು ಈ ಥರ ಕಾರ್ಯಕ್ರಮ ನಡೀತಿದೆ ಅಂದಾಗ ಇನ್ನು ನನಗೆ ಫೋನ್ ಮಾಡಬೇಕು ಅಂತ ಅನ್ಸಿದ್ರು ಮನಸ್ಸಲ್ಲಿ ನಾನು ಕೇಳೋದು ಒಂದೇ ಮಾತು, ಸರ್ ಹೇಗೆ, ಏನಕ್ಕಾಯಿತು ಹೀಗೆ, ಯಾವ ಕಾರಣ, ನಿಮ್ಮ ನಿಮ್ಮ ನೋವನ್ನು ಶೇರ್ ಮಾಡ್ಕೊಳ್ಳಿ ಸರ್, ಚೂರು ಕಮ್ಮಿ ಮಾಡ್ಕೊಳ್ಳಿ ನಿಮ್ಮ ಮನಸ್ಸಿನ ಭಾರನ ಅಂತ.
ಹೌದು ಹೌದು. ಇಲ್ಲಿ ಇಲ್ಲಿ ನಾವು ಏನು ಮಾಡೋ ಭರವಸೆ ಇಲ್ಲ. ದೊಡ್ಡ ಸ್ಟಾರ್ ಅವರು ಆ ಕಾಲದಲ್ಲಿ. ಅವರು ನಮ್ಮ ಜೊತೆ ಬಂದಿರೋದೇ, ಅವ್ರನ್ನ ಕರೆದಿರೋದೇ ನಾವು ಸ್ಟಾರಾಗಿ.
ನಿಜ,
ಅಲ್ಲಿ ಆ ಒಂದು ಅವತಾರ ಬೇರೆ ಯಾವುದೋ ರೀತಿಯಲ್ಲಿ ಅನಂತ್ನಾಗ್ ನೋಡಿದೆಯಲ್ಲ, ಆ ಕಣ್ಣು ನನ್ನ ಕಣ್ಣಲ್ಲಿ ಹಾಗೆ ಉಳ್ಕೊಂಬಿಟ್ಟಿದೆ ಅದು. ಅವರಿಗೆ ಹೇಗೆ ಶಂಕರ ಶಂಕರ್ನಾಗ್ ಸಾವಿನ ಇದು ದೃಶ್ಯ ಕಾಣುತ್ತೋ ಅದು ನಮಗೆ ಈ ಅನಂತ್ನಾಗ್ ಯಾವ ರೀತಿ ಅಲ್ಲಿ ವರ್ತನೆ ಮಾಡಿದ್ದು ಅಂತ ಕಣ್ಣಲ್ಲಿ ಕಾಣುತ್ತೆ ಯಾವತ್ತಿದ್ರು.
ನಿಜವಾಗ್ಲೂ ಶಂಕರ್ನಾಗ್ ಅವರು ಪ್ರತಿಯೊಬ್ಬರ ಮನಸ್ಸಲ್ಲೂ ಅದೇ ರೀತಿಯಾಗಿ ಒಂದು ಅಚ್ಚರಿಯಾಗಿ ಉಳ್ಕೊಂಡ್ಬಿಟ್ಟಿರ್ತಾರೆ. ಯಾವುದೇ ಕಾರಣಕ್ಕೂ ಅವ್ರನ್ನ ಮರೆಯೋಕ್ಕೂ ಆಗಲ್ಲ.
ಎಸ್ ಶಂಕರಣ್ಣ, ಎಸ್
ಅದೇ ಹೇಳ್ತೀರ ಶಂಕರಣ್ಣ ಶಂಕರಣ್ಣ ಅಂದ್ಕೊಂಡು ಅವ್ರ ಅಭಿಮಾನಿಗಳು ಈಗಲೂ ಕೂಡ ಅವ್ರನ್ನ ನೆನಪಲ್ಲೇ ಇಟ್ಕೊಂಡಿರ್ತಾರೆ. ಹಾಗೆಯೇ ನಮ್ಗೆ ಇನ್ನೊಂದು ವಿಷಯ ನೆನಪಾಗೋದು, ತುಂಬಾ ನೆನಪಾಗೋದು ಶಂಕರ್ನಾಗ್ ಅಂದಾಕ್ಷಣ ಅವರ Malgudi days.
S Malgudi days ಬಗ್ಗೆ ಹೇಳೋದಿದ್ದರೆ, ಮಾತಾಡೋದಿದ್ದರೆ ಶಂಕರ್ನಾಗ್ ಲೈಫಿನ ಪೂರ್ತಿ ಆಗಲ್ಲ ಅದು.
ಅಲ್ಲಿ ಎಲ್ಲೆಲ್ಲೂ ಮಿಂಚಿನ ಓಟ, ನೀವು ಆ ಕತೆ ಹೇಳ್ತಿದ್ರಿ, ಅದು ಕೂಡ ಒಂದು ಮಿಂಚಿನ.
ಎಸ್ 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 ಇದು ಟ್ರಾವೆಲಿಂಗ್ ಸಂಬಂಧಪಟ್ಟಿದ್ದು ಮಿಂಚಿನೋಟ ಸಿನಿಮಾ.
ಹೌದು
ನಾನೀಗ ಏನು ಘಟನೆ ಹೇಳಿದ್ನೋ ಅದು ಕೂಡ ಮಿಂಚಿನೋಟ ಟ್ರಾವೆಲಿಂಗೇ. ಎಲ್ಲಿಂದ? ಬೆಂಗಳೂರಿಂದ ಹುಬ್ಬಳ್ಳಿಗೆ, ಹುಬ್ಬಳ್ಳಿಯಿಂದ ಇಲ್ಲಿಗೆ. ಅಲ್ಲಿಂದ ಬರುವಾಗ ಎಲ್ಲ ಸೈಲೆಂಟ್, ಯಾವ ರಂಗಗೀತೆ ಇಲ್ಲ, ಎಂಥದ್ದೂ ಇಲ್ಲ. ನಾವು ವಾಪಸ್ ರಿಟರ್ನ್ ಆಗೋ ಹೊತ್ತಿಗೆ ಈ ಮೂರು ಜನ ನಾಲ್ಕು ಜನ ಅನಂತ್ನಾಗ್ ಡ್ರೈವರಂತೂ ಬಿಡಿ ಸೈಲೆಂಟೇ, ಪೂರ್ತಿ ಏನೂ ಮಾತಾಡಿಲ್ಲ. ಬಟ್ ನಮ್ಮ ತಲೆಯೆಲ್ಲ ವರ್ಕ್ ಆಗ್ತಾಯಿತ್ತು, ಅಲ್ಲಿ ಏನು ನಡೀತು, ಇದು ಇದೆಲ್ಲ ಯಾಕೆ ಅನಂತ್ನಾಗ್ ಹೀಗೆ ಮಾಡಿದ್ರು ಅಂತೇಳಿ. ಅವರಿಗೂ ಯೋಚನೆ ಬಂದಿತ್ತು, ಹೋಟೆಲ್ನಲ್ಲಿ ಹೀಗೆಲ್ಲ ಆಗಿಬಿಡ್ತಲ್ಲ ಅಂತೇಳಿ. ನೆನಪಿರೋದಿರುತ್ತಾ ಅದೆಲ್ಲ ಯೋಚನೆ ಇರುತ್ತೆ.
ಹೌದು,
ಸೊ ಎರಡಕ್ಕೂ ಒಂದು ಕನೆಕ್ಷನ್ ಇದೆ, ಅದೇ ಮಿಂಚಿನ ಓಟ ಅಂತೇಳಿ.
ಮಿಂಚಿನ ಓಟ ನಿಜವಾಗ್ಲೂ. ಅದಕ್ಕೆ ಮುಂಚೆ ಡಾಕ್ಟ್ರೆ, ಮಾಲ್ಗುಡಿ ಡೇಸ್
ಎಸ್ ಎಸ್
ಅದರ ಬಗ್ಗೆ ನೀವು ಹೇಳೋದಾದರೆ.
ನನಗೆ ಅದರ ನಿಜವಾದ ಸೀರಿಯಸ್ನೆಸ್ ಅಂದರೆ, ಸೀರಿಯಸ್ನೆಸ್ಗಿಂತ ಹೆಚ್ಚಾಗಿ ಆ ಲೊಕೇಶನ್ ಇದೆಯಲ್ಲ, ಅದು ಭಾರಿ ಇಷ್ಟ ಆಗಿರೋದು.
ಹೌದು,
ಆ ಕಾಲಕ್ಕೆ ಹೋಗ್ಬೇಕು, ಸುಮ್ಮನೆ ಏನೋ ಮಾಡಿದ್ದಲ್ಲ ಅದು. ಅದರ ಮಾಲ್ಗುಡಿ ಡೇಸಿಗೆ ಸಂಬಂಧಪಟ್ಟು ಅವರು ಒಂದು ಥೀಸಿಸ್ ಥೀಸಿಸ್ ಒಂದು ಸ್ಟಡಿ ಮಾಡಿದ್ದು, ಯಾವುದು ರಿಸರ್ಚ್ ಮಾಡಿರೋದು. ಆಮೇಲೆ ಲೊಕೇಶನ್ ಇಂಪಾರ್ಟೆಂಟ್, ಅಲ್ಲಿ ಟ್ರೈನ್ ಬರೋದಾಗಲಿ, ಆಗುಂಬೆ ಆಗುಂಬೆ ಅದು ಯಾವುದೊಂದು ದಿವಸ ನಾನು ಅಲ್ಲೇ ಟ್ರಾವೆಲ್ ಮಾಡ್ತಾ ಇರುವಾಗ ಆ ಮನೆ ದೊಡ್ಡ ಮನೆ, ಅರ ಅರಮನೆ ಥರ ಇದೆ, ಹಂಚಿನ ಮನೆ, ಡಬಲ್ ಇದು ಮಾಳಿ ಮಾಳಿಗೆಲ್ಲ ಇದೆ ಅದರಲ್ಲಿ.
ಆಗುಂಬೆ ಹ್ಞೂ
ಆ ಮನೆಗೆಲ್ಲ ಹೋಗಿದ್ದೆ ನಾನು, ಅದ್ಭುತ ಅದು. ಬಟ್ ಅದರಿಂದ ಶಂಕರ್ನಾಗಿಗೆ ಸಿಕ್ಕಿರುವಂಥ ಹೆಸರು ವರ್ಲ್ಡ್ ವೈಡ್, ಸಣ್ಣ ಸಣ್ಣ ಹೆಸರಲ್ಲ.
ಹೌದು. ನಾವು ಈಗಲೂ ಯಾವುದೋ ಒಂದು ನಮ್ಮ ಮನೆಯಿಂದ ಬರ್ತಾ ನೋಡ್ತಿರ್ತೀನಿ, ಮಾಸ್ಟರ್ ಮಂಜುನಾಥ್ ಅವ್ರದ್ದು ಒಂದು ಸ್ಟ್ಯಾಚು ಇದೆ ಮಾಲ್ಗುಡಿ, ಒಂದು ಕಾಫಿ ಅಂಗಡಿ ಒಂದು ಇರುತ್ತೆ, ಅಲ್ಲಿ ಮಾಸ್ಟರ್ ಮಂಜುನಾಥ್ ಅವರ ಸ್ಟ್ಯಾಚುನೇ ಇದೆ ಒಂದು ಆಚೆ ಕಡೆ.
ಹಾಂ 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 ಎಸ್ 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 ಎಷ್ಟು ಎಷ್ಟು ಖುಷಿ ಇರ್ಬೋದಲ್ಲ ಅದು.
ಅವರು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದ್ದಾರೆ ಮಾಸ್ಟರ್ ಮಂಜುನಾಥ್ ಅವರು ಆ ಫೋಟೋ, ಅವ್ರ ಸ್ಟ್ಯಾಚು ಜೊತೆ ಫೋಟೋ ತೊಗೊಂಡು ನಾನು ನನ್ನ ರೆಪ್ಲಿಕಾ ಅಂತ ಹಾಕ್ಬಿಟ್ಟು ಒಂದು ಫೋಟೋ ತೆಗೆದಿದ್ದಾರೆ
ಹಾಂ ಎಸ್ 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 ಅಬ್ಬಾ, ಏನು ಚೇಷ್ಟೆ ಅಂದರೆ ಮಾಸ್ಟರ್ ಮಂಜುನಾಥ್. ಈಗ ಮಿಸ್ಟರ್ ಆಗಿದ್ದರೂ ಕೂಡ ಅದನ್ನು ಬಿಡಲಿಕ್ಕೆ ಇಷ್ಟಪಡಲ್ಲ. ಮಾಸ್ಟರ್ ಮಾಸ್ಟರ್ ಮಂಜುನಾಥ್, ನಾನು ಹಲೋ ಮಾಸ್ಟರ್ ಮಂಜುನಾಥ್ ಫೋನಲ್ಲಿ.
ಮಾಸ್ಟರ್ ಮಂಜುನಾಥ್.
ಅದು ಮಾಸ್ಟರ್ ಆನಂದ್ ಆನಂದ್ ಕೂಡ ಹಾಗೆ, ಮಿಸ್ಟರ್ ಆದರೂ ಕೂಡ ಮಾಸ್ಟರ್ ಆನಂದೇ ಹೇಳ್ತಾ ಇರೋದು. ಈತ ಜಗ್ಗು ಸಿನಿಮಾದಲ್ಲಿ ನಾನು ನೋಡ್ತಾ ಇದ್ದೆ ಆ ಕಾಲದಲ್ಲಿ, ಜಗ್ಗು ಆ ಸಿನಿಮಾದ ಶೂಟಿಂಗ್ ಆಗಿರುವಾಗ ಈ ಸ್ಟುಡಿಯೋದಲ್ಲಿ ಕಾರ್ ಇಟ್ಟಿರ್ತಾರೆ ಈ ಉದ್ದಕ್ಕೆ, ಈ ಕಾರಿಂದ ಆ ಕಾರಿಗೆ ಜಂಪ್ ಮಾಡೋದು ಅಲ್ಲ, ತುಂಟತನ ಹೇಳ್ತಾ ಇರೋದು ನಾನು.
ಹೌದು
ಆ ತುಂಟತನನೇ ನೋಡೋದು. ನಾನೊಂದು ಆರ್ಟಿಕಲ್ ಬರೆದಿದ್ದೆ, ಇವನು ಏನೋ ಆಗ್ತಾನೆ ನಮ್ಮ ಮಗ ಅಂತೇಳಿ. ಅವ್ರ ತಂದೆ ತಾಯಿ ಎಷ್ಟು ಇಷ್ಟಪಟ್ಟರು ಅಂದರೆ, ಆಮೇಲೆ ಅವನು ಬೆಳೆದಂಗೆ ಅವನನ್ನು ಹುಡ್ಕೊಂಡು ಹೋಗೋದೇ ಕಷ್ಟ ಆಯ್ತು ನನಗೆ. ಅಂದರೆ ಎಲ್ಲಿದ್ದಾನೆ ಏನು ಅಂತ ಅಡ್ರೆಸ್ಸೇ ಇಲ್ಲ ಒಂದು ಹಂತದಲ್ಲಿ. ಅಂದರೆ ಅವನು ಮಿಸ್ಟರ್ ಆಗುವ ಮತ್ತು ಮಾಸ್ಟರ್ ಮಧ್ಯದ ಗ್ಯಾಪ್ ಇದೆಯಲ್ಲ, ಅದರಲ್ಲಿ ಸಿಗಲೇ ಇಲ್ಲ ನನಗೆ ಮಂಜುನಾಥ್. ಸೊ ಆ ಅಂಥ ತುಂಟತನದಲ್ಲಿ ಇರೋದ್ರಿಂದ ಒಂದು ಬೈಹಾರ್ಟ್ ಹೆಂಗೆ ಮಾಡ್ತಾರೆ ಅಂದರೆ, ಹಿಂದಿ, ಅದು ಹಿಂದಿ ತಾನೇ, ಅದು ಹಿಂದಿ ಭಾಷೆಯಲ್ಲಿ ಅದು ಆಲ್ ಇಂಡಿಯಾ ಲೆವೆಲ್ನಲ್ಲಿ ಮಿಂಚಬೇಕು ಅಂತಲೇ ಮಾಡಿರೋದು ಧಾರ ಧಾರಾವಾಹಿ ಅದು.
ಹೌದು ಹೌದು
ಅಷ್ಟು ಕ್ಲಿಕ್ ಆಗಿಬಿಡ್ತು. ಅದರಲ್ಲೂ ಶಂಕ್ ಅನಂತ್ನಾಗ್ ಜೊತೆ ಆತನ ಕಾಂಬಿನೇಷನ್ ಇದೆಯಲ್ಲ, ಏನು ಅದ್ಭುತವಾಗಿದೆ ಅಂತ. ಒಂದು ಕ್ಯಾಪಲ್ಲ, ಒಂದು ಕ್ಯಾಪ್, ಒಂದು ಒಂದು ಟೋಪಿ, ಆ ಕಾಲಕ್ಕೆ ಹೋಗಬೇಕದು.
ಹೌದು ಹೌದು ಕ್ಯಾಪ್ ಹಾಕೊಂಡಿರುತ್ತೆ
ಸುಮ್ಮನೆ ಏನೋ ಮಾಡಿದರೆ ಆಗಲ್ಲ ಅದಕ್ಕೆ.
ನಿಜ
ಅದರ ಥೀಸಿಸ್ ಅದು ರಿಸರ್ಚ್ ಮಾಡಿ ಶಂಕರ್ನಾಗ್ ಮಾಡಿರೋ ಕೆಲಸ ಇದೆಯಲ್ಲ, ಅದ್ಭುತ ಅಂದರೆ ಅದ್ಭುತ ಅದು. ಈ ಅದರ ಮುಂದೆ ಈ ಸಿನಿಮಾಗಳೆಲ್ಲ ಏ ಅಂತ ನಮ್ಗೆ ನಮ್ಗೆ ಅನಿಸುತ್ತೆ ಅದು.
ಅನ್ಸತ್ತೆ ಸರ್. ಆದರೆ ಪ್ರತಿಯೊಂದಕ್ಕೂ ಒಂದೊಂದು ಸ್ಟೆಪ್ಪಿಂಗ್ ಸ್ಟೋನ್ ಅಂತ ಇತ್ತು ಶಂಕರ್ನಾಗ್ ಅವ್ರಿಗೆ.
ಹೌದು ಹೌದು
ಅವ್ರು ಯೋಚನೆ ಮಾಡ್ತಿದ್ದ ರೀತಿನೇ ಬೇರೆ.
ಹೌದು,
ಹಾಗೆಯೇ ಈ ಸಿನಿಮಾ ಅಂತ ತೊಗೊಂಡಾಗ ನಮ್ಮ ಮಿಂಚಿನ ಓಟದಲ್ಲಿ ಅವರ ಒಂದು ಸ್ಟೋರಿ ಸಖತ್ತಾಗಿದೆ, ಡೈರೆಕ್ಷನ್ನು, ನೃತ್ಯ ಅಂತ ಹೇಳಿದ್ರಿ ಅದು ಕೂಡ.
ಎಸ್,
ಆಮೇಲೆ ಒಂದು ಸೀನು ಸರ್ ನಂಗೆ ತುಂಬಾ ಕಾಡುವಂಥದ್ದು ಈ ಸಿನಿಮಾದಲ್ಲಿ, ತಾತ ಬರ್ತಾ, ತಾತನ ಜೊತೆ ಶಂಕರ್ನಾಗ್ ಅವ್ರು ಬರ್ತಾರೆ, ಅವ್ರಿಗೆ ಆ ಸಿನಿಮಾದಲ್ಲೂ ಅಷ್ಟೇ, ಅಂದರೆ ಮಿಂಚಿನ ಓಟ ಹಂಗೆ ಕಣ್ಣಿಗೆ ಕಾಣಿಸ್ತಾ ಏನೋ ಒಂದು ಅದು ತೊಗೊಂಬಿಡ್ಬೇಕು, ನನಗೆ ಬೇಕು, ತ ದುಡ್ಡಿಲ್ಲಪ್ಪ, ಏ ತಾತ ಏನಾದ್ರು ಇದೆಲ್ಲ ಕೊಡು ತಾತ ಅಂತಾರೆ, ತಗೊಳ್ತಾರೆ.
ಹಾಂ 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 ಹಾಂ
ಹೋಗಿ ಜಾಕೆಟ್ ಹಾಂ ಸಖತ್ತಾಗಿದೆ ನಂಗೆ ಬೇಕು, ಹಾಂ ತಗೊಳ್ಳಿ. ಆಮೇಲಿಂದ ಊಟಕ್ಕೆ ನಾವು ಮಾಡೋದೀಗ ಅಂತ ಲೋಕನಾಥ್, ಇಷ್ಟೇ ಸಿಕ್ಕಿದೆ ಅಂತೆ ದೇವರದಕ್ಕೆ ಊಟಕ್ಕೊಂದು ದಾರಿ ತೋರಿಸಲ್ವಾ, ಬನ್ನಿ ಹೋಟ್ಲಿಗೆ ಹೋಗ್ತಾರೆ.
ಊಟಕಾರ.
ಅಲ್ಲಿ ನಡೆಯುವಂಥ ಸೀನು ಸರ್ ಎಷ್ಟು ಚೆನ್ನಾಗಿದೆ ಅಂದರೆ, ಪ್ಲ್ಯಾನು ಎಲ್ಲ ಪ್ಲ್ಯಾನ್ ಅವ್ರದ್ದು, ಹೈಸ್ಟ್ ಪ್ಲ್ಯಾನ್ ಅಂತ ಮಾತಾಡ್ತಿದ್ವಲ್ಲ, ಅಲ್ಲೋಗಿ ಕೂತ್ಕೊಳ್ತಾರೆ ಶಂಕರ್ನಾಗ್ ಅವ್ರು, ಹೊಟ್ಟೆ ಬೀರಿ ತಿನ್ಬಿಡ್ತಾರೆ, ಪಾರ್ಸಲು ಮಾಡಿಸ್ಕೊಳ್ತಾರೆ ನಾನ್ ವೆಜ್ಜು.
ಎಸ್ ಎಸ್
ಈ ಕಡೆ ಎದುರುಗಡೆ ಇನ್ನೊಂದು ಟೇಬಲಲ್ಲಿ ಲೋಕನಾಥ್ ಅವ್ರು ಕೂತ್ಕೊಂಡು ಕಾಫಿ ಕುಡಿತಾರೆ. ಬರ್ತಿದ್ದಂಗೆ ಊಟ ಬರ್ತಿದ್ದಂಗೆ ಬಿಲ್ ಎಲ್ಲ ಎಕ್ಸ್ಚೇಂಜ್ ಇಬ್ಬರದು, ಶಂಕರ್ನಾಗ್ ಅವ್ರದ್ದು ಇವ್ರ ಬಿಲ್ ತೊಗೊಂಡ್ಬಿಡ್ತಾರೆ, ಕಾಫಿ ಬಿಲ್ ತೊಗೊಂಡ್ಬಿಡ್ತಾರೆ. ಹೋಗಿ ಎಷ್ಟಪ್ಪ, ಐವತ್ತು ಪೈಸೆ, ಐವತ್ತು ಪೈಸೆ ಒಂದು ಕಾಫಿ ಬೆಂಗಳೂರಲ್ಲಾಗ.
<laughs> ಆ ಕಾಲದ್ದು. ಎಸ್,
ಸೊ ಐವತ್ತು ಪೈಸೆ ಕೊಟ್ಬಿಟ್ಟು ಹೊರಟ್ಬಿಡ್ತಾರೆ. ಈ ಕಡೆ ಇವ್ರು ನೋಡ್ತಾರೆ ಮೂವತ್ತೇಳು ರೂಪಾಯಿ, ಮೂವತ್ತೇಳು ರೂಪಾಯಿಗೆ ಅಷ್ಟು ನಾನ್ ವೆಜ್ಜು ಪಾರ್ಸಲು ಬೇರೆ ತಿಂದ್ಬಿಟ್ಟು. ಸೊ ಹೋಟ್ಲವ್ರು ಹೇಳ್ತಾರೆ, ಸರ್ ಸಾರಿ ಸರ್ ತಪ್ಪಾಯಿತು ನಮ್ಮಿಂದ, ಪರವಾಗಿಲ್ಲ ಬಿಡಿ ಸರ್ ನೀವು ಹೊರಡಿ. ಆಚೆ ಕಡೆ ಹೋದಾಗ ಇವರು ಊಟ ಮಾಡ್ಕೊಳ್ತಾರೆ. ಅಂದರೆ ಆ ಬರ್ದಿರೋಂಥ ರೀತಿ, ಕತೆ ಹೋಗ್ತಿರೋವಂಥ ರೀತಿ.
ಅದು ರಿಯಾಲಿಟಿ ಹೆಚ್ಚು ಇದು ಮಾಡ್ಕೊಂಡಿದ್ದಾರೆ. ಒಂದು ಮನೋರಂಜನೆ ಇರಬೇಕು, ಜೊತೆಯಲ್ಲಿ ಜೊತೆಯಲ್ಲಿ ಒಂದು ಕಲಾತ್ಮಕವಾಗಿ ಇರಬೇಕು ಅಂತೇಳಿ ಅದಕ್ಕೆ ಬ್ರಿಡ್ಜ್ ಫಿಲ್ಮ್ ಅಂತ ಹೇಳ್ತಾರೆ.
ಹೌದು, ಹ್ಞೂ
ಎರಡು ಎರಡೂ ಸೇರ್ಕಿರೋದು. ಈಗ ಘಟಸಾದ ಅದು ಎಲ್ಲ ಕಲಾತ್ಮಕ ಅಂತೇಳಿ, ಕಾಡು ಕಲಾತ್ಮಕ, ಚೋಮನದುಡಿ ಕಲಾತ್ಮಕ.
ಹೌದು.
ಇದು ಹಾಗೆ ಅಲ್ಲ, ಎಲ್ಲ ವರ್ಗದ ಜನ ನೋಡುವಂಥ ಸಿನಿಮಾ ಅದು ಮಿಂಚಿನ ಓಟ. ಅದರಲ್ಲಿ ಮಸಾಲೆನೂ ಇದೆ, ಈ ಕಡೆ ಹಾಸ್ಯ ಇದೆ, ಈ ಕಡೆ ರಂಜನೆ ಇದೆ, ಎಲ್ಲವನ್ನೂ ಸೇರ್ಕೊಂಡು ಮಾಡಿರುವಂಥ ಒಂದು ಸ್ಕ್ರಿಪ್ಟ್ ಅದು.
ಆದರೆ ಕಡೆಯಲ್ಲಿ ಅದೊಂದು ಬೇಜಾರಾಗುತ್ತೆ ಸರ್, ಈ ಸಿನಿಮಾದ ಕೊನೆ. ಅದು ಇಬ್ಬರು ಅಣ್ಣ ತಮ್ಮಂದಿರು ಇಬ್ಬರೂ ಆ ಒಂದು ಪಾತ್ರ ಅಲ್ಲಿಗೆ ಕೊನೆ ಆಗುತ್ತೆ ಚಿತ್ರದ ಕೊನೆಯಲ್ಲಿ. ಬೇಡ ಬೇಡ ಅಂದ್ರೂ ಪೊಲೀಸನ್ನು ತಪ್ಪಿಸ್ಕೊಂಡು ಹೋಗಿ ಹೋಗಿ ಎಲ್ಲಿ ಅವರು ಪ್ರಾಣ ಕಳ್ಕೊಳ್ತಾರೆ. ಅದಕ್ಕೆ ಮುಂಚೆ ಲೋಕನಾಥ್ ಅವರು ಕೂಡ ಪ್ರಾಣ ಕಳ್ಕೊಳ್ತಾರೆ. ಸೊ ಸಿನಿಮಾ ಒಂದು ಒಂದು ಸ್ಯಾಡ್ ಎಂಡಾಗಿ ಮುಗಿಯುತ್ತೆ.
ಏನು ಮಿಂಚ ಅದು ಸಾವಿನಲ್ಲೂ ಮಿಂಚಿನ ಓಟ ಅಂತ ಹೇಳಿದ್ದು ಅದಕ್ಕೆ.
ಅದು ಹೆಂಗೆ ತಾಳೆ ಆಗುತ್ತೆ ಅಲ್ವಾ ಸರ್, ಅವರ ನಿಜ ಜೀವನದಲ್ಲೂ ಒಂದು ಮಿಂಚಿನ ಓಟ,
ಎಸ್, ಮಿಂಚಿನ ಓಟ, ಸಿನಿಮಾ ಮಿಂಚಿನ ಓಟ, ನಾನು ಬರೆದಿರೋ ರಿಪೋರ್ಟ್ ಸಾವಿನಲ್ಲೂ ಮಿಂಚಿನ ಓಟ, ಆಮೇಲೆ ನಾವು ಅನಂತ್ನಾಗ್ ಜೊತೆ ಒದ್ದು ಒಂದು ಮಿಂಚಿನ ಓಟದ ಜರ್ನಿ, ಅದು ಜರ್ನಿ ಜರ್ನಿಗೆ ಸಂಬಂಧಪಟ್ಟು ಇದು ಜರ್ನಿಯಲ್ಲೇ ಇರೋದು ಮಿಂಚಿನ ಓಟ ಸಿನಿಮಾ ಕೂಡ
ಮಿಂಚಿನ ಓಟ. ಈಗ ನೋಡಿ, ನಾವು ಈ ಈ ಸಬ್ಜೆಕ್ಟ್ ಮಾತಾಡ್ತಾ ಈಗ ನಮ್ಮ ಸಂಚಿಕೆನೂ ಒಂಥರ ಮಿಂಚಿನ ಓಟ ಥರ ಓಡ್ತಾ ಇದೆ, ಟೈಮೇ ಗೊತ್ತಾಗ್ತಾ ಇಲ್ಲ ಓಡ್ತಾ ಇರೋದು, ಅಷ್ಟು ಓಡ್ತದೆ, ಹಂಗೆ ಓಡ್ತದೆ ಮಿಂಚಿನ ಓಟ.
ಓಡ್ತಾ ಇದೆ. Yes, travelling. Yes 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 yes
so overall ಬಹಳಷ್ಟು ವಿಷಯಗಳನ್ನು ತಿಳ್ಕೊಂಡ್ವಿ sir ಈ ಸಿನಿಮಾ ಬಗ್ಗೆ.
yes yes
ನಮ್ಮ ಪ್ರಿಯಾ ತೆಂಡೂಲ್ಕರ್ ಬಗ್ಗೆ ಆಗಿರ್ಬೋದು, ಅನಂತ್ನಾಗ್ ಅವ್ರ ವಿಷಯ ಹೇಳಿದ್ರಿ, ಶಂಕರ್ನಾಗ್ ಅವ್ರ ಬಗ್ಗೆ ಮಾತಾಡಿದ್ವಿ, ಉಪ್ಪಿನಕಾಯಿ ತಾತನ ಬಗ್ಗೆ, ಚಿಕ್ಕಪ್ಪ ಅಲ್ಲ ಅಂಕಲ್ ಅಲ್ಲ, ಉಪ್ಪಿನಕಾಯಿ ಅಂಕಲ್ ಬಗ್ಗೆ ಮಾತಾಡಿದ್ವಿ.
yes yes. ಉಪ್ ಉಪ್ ಉಪ್ಪಿನಕಾಯಿ ಉಪ್ಪಿನಕಾಯಿ <laughs> ತಾತ ಬಗ್ಗೆ, ಅಂಕಲ್ ಅಂಕಲ್
ಹಾಗೆಯೇ ಅವ್ರ ಜೊತೆಗೆ ನಮ್ಮ ಆ ಒಂದು ವಿಷಯ, ಘಟನೆ ನಡೆದಾದ್ಮೇಲೆ ವಿಷಯ ಏನೇನಿತ್ತು ಅದರ ಬಗ್ಗೆ ಕೂಡ ಡೀಟೇಲಾಗಿ ತಿಳಿಸ್ಕೊಟ್ರಿ ಡಾಕ್ಟ್ರೆ. ಒಟ್ಟಿನಲ್ಲಿ ಮಿಂಚಿನ ಓಟ ಒಂದು ಸಿನಿಮಾ ಒಂದು ಸ್ಯಾಡ್ ಎಂಡಿಂಗ್ ಆದ್ರೂ ನಮ್ಮ ಇವತ್ತಿನ ಎಪಿಸೋಡಲ್ಲಿ ಒಂದು ಒಳ್ಳೆಯ ರಿಸಲ್ಟ್ ಸಿಕ್ಕಿದೆ. ಬಹಳಷ್ಟು ವಿಷಯಗಳನ್ನ ತಿಳ್ಕೊಳ್ಳೋಂಥ ಖುಷಿಯಾಗಿದೆ ನನಗಂತೂ.
Yes yes
ವೀಕ್ಷಕರಿಗೂ ಹಾಗೇ ಇರುತ್ತೆ ಅಂತ ನಾನು ಭಾವಿಸ್ತೀನಿ.
yes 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 ಆ ಭಾವನೆ ನನಗೂ ಇದೆ. ಮತ್ತು ವೀಕ್ಷಕರು ಕೂಡ ಇದನ್ನು ಎಂಜಾಯ್ ಮಾಡ್ತಾರೆ. ಮತ್ತು ಇಂಥ ಘಟನೆಗಳನ್ನು, ಅಪರೂಪದ ಘಟನೆ ಎಲ್ಲೂ ಪ್ರಸಾರ ಆಗಲಿಲ್ಲ, ಪ್ರಿಂಟ್ ಆಗಿಲ್ಲ, ಏನಿಲ್ಲ, ಅದನ್ನು ಎಂಜಾಯ್ ಮಾಡ್ತಾರೆ ಅಂತ ತಿಳ್ಕೊಂಡಿದ್ದೀನಿ.
ಖಂಡಿತ ಹೌದು.
Yes,
ಭಾಳಷ್ಟು ವಿಷಯ ತಿಳಿಸ್ಕೊಟ್ಟಿದ್ದೀರಾ ಡಾಕ್ಟ್ರೇ, ಧನ್ಯವಾದಗಳು, ತುಂಬ ತುಂಬ ಧನ್ಯವಾದಗಳು.
thank you, thank you Nitish, thank you.
ವೀಕ್ಷಕರೇ, ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ಸಿನಿಮಾದೊಂದಿಗೆ ನಾನು ಡಾಕ್ಟರ್ ನಿಮ್ಮ ಮುಂದೆ ಡೈಸೆಕ್ಟ್ ಮಾಡೋಕ್ಕೆ ಬರ್ತೀವಿ ಅಂತ ಹೇಳ್ತಾ ಅಲ್ಲಿವರೆಗೂ ನೀವು ಕಾಯ್ತಾ ಇರಿ. ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ನೀವು ನೋಡ್ತಾ ಇರಿ ಅಲ್ಲಿ ತನಕ N K R T V Kannada, AnuAnuvinaluKannadathana. ನಮಸ್ಕಾರ.